ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ಕಿರಾತನ ರೂಪದಲ್ಲಿ ಬಂದು ಪಾರ್ಥನಿಗೆ ಪಾಶುಪತಾಸ್ತ್ರವನ್ನು ನೀಡಿದವನ, ಸತಿಯ ಸವತಿಯ ಪತಿಯ ಸುತನು ತನ್ನನ್ನು ನೋಡಿ ನಕ್ಕ ಚಂದ್ರಮನಿಗೆ ಶಾಪ ನೀಡಿದ್ದೆ ಇವನು. ಈ ಒಗಟಿಗೆ ಉತ್ತರ ಗಣೇಶ. ಗಣೇಶ ಯಾವ ರೀತಿ ಬಂತು ನೋಡೋಣ ಬನ್ನಿ. ಕಿರಾತನ ರೂಪದಲ್ಲಿ ಬಂದು, ಕಿರಾತ ಅಂದ್ರೆ ಬೇಡ, ಬೇಡನ ರೂಪದಲ್ಲಿ ಬಂದು ಪಾರ್ಥನಿಗೆ, ಪೃಥೆಯ ಮಗನಾದ ಪಾರ್ಥನಿಗೆ, ಪೃಥೆ ಅಂದ್ರೆ ಕುಂತಿ, ಕುಂತಿ ದೇವಿಯ ಮಗನಾದ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡಿದವನ, ಪಾಶುಪತಾಸ್ತ್ರವನ್ನು ದಯಪಾಲಿಸಿದ ಶಿವನ, ಸತಿಯ ಅಂದ್ರೆ ಶಿವನ ಹೆಂಡತಿಯಾದ ಪಾರ್ವತಿಯ, ಸವತಿಯ, ಪಾರ್ವತಿ ಸವತಿ ಯಾರು? ಗಂಗೆ, ಗಂಗೆಯ ಪತಿಯ, ಗಂಗೆಯ ಗಂಡ ಯಾರು? ಪರಶಿವನ ಸುತನು, ಪರಶಿವನ ಸುತನಾದ ಅಂದ್ರೆ ಪರಶಿವನ ಮಗನಾದ ಯಾರದು? ಇಬ್ಬರಿದ್ದಾರೆ, ಗಣೇಶ ಸುಬ್ರಹ್ಮಣ್ಯ. ಸೊ ಯಾರು? ತನ್ನನ್ನು ನೋಡಿ ನಕ್ಕ ಚಂದ್ರಮನಿಗೆ ಶಾಪ ನೀಡಿದ್ದೆ ಇವನು. ಯಾರು ಶಾಪ ಕೊಡ್ತಾರೆ? ಗಣೇಶನ ಸುಬ್ರಹ್ಮಣ್ಯನ? ನಿಮ್ಗೆಲ್ಲ ಕತೆ ಗೊತ್ತಿದೆ ಅಲ್ಲ? ಗಣೇಶನ ಹಬ್ಬದಲ್ಲಿ ಚೌತಿ ದಿನ, ಭಾದ್ರಪದ ಶುಕ್ಲ ಪಕ್ಷದ ಚೌತಿಯ ದಿನ ಗಣೇಶನ ಹಬ್ಬ ಮಾಡಿದಾಗ ಅವತ್ತಿನ ದಿನ ಯಾರೂ ಚಂದ್ರನ ನೋಡಬಾರ್ದು, ನೋಡಿದ್ರೆ ಅಪವಾದ ಗ್ಯಾರಂಟಿ. ಸೊ ಹಾಗಾಗಿ ಚಂದ್ರನಿಗೆ ಶಾಪ ಕೊಟ್ಟ ಗಣೇಶ ಈ ಒಗಟಿನ ಉತ್ತರ.